ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಣ್ಣದ ಲೋಕ ಅನ್ನೋದು ಮಾಯಾ ಪ್ರಪಂಚ ಇದ್ದಂತೆ ಅಂತಾರಲ್ಲ, ಈ ಮಾತು ನೂರಕ್ ನೂರು ಸತ್ಯ. ಯಾಕಂದ್ರೆ ಕಲೆ ಅನ್ನೋದು ಎಲ್ರನ್ನೂ ಕೈ ಬೀಸಿ ಕರೆಯುತ್ತೆ, ಆದ್ರೆ ಕಲಾದೇವಿ ಎಲ್ರನ್ನೂ ಕೈ ಹಿಡಿಯಲ್ಲ. ಸಿನಿಮಾ ಮಾಡಬೇಕು, ನಟ ನಟಿ ಆಗಬೇಕು ಅಂತ ನಿತ್ಯವೂ ಅದೆಷ್ಟೋ ಮಂದಿ ಹತ್ತಾರು ಕನ್ಸ್ ಕಟ್ಕೊಂಡು ಬಣ್ಣದ ಲೋಕಕ್ಕೆ ಕಾಲಿಡ್ತಾರೆ. ಆದ್ರೆ ಮುಂದೆ ಆಗೋದೇ ಬೇರೆ. ಹೀರೋ ಆಗಬೇಕು ಅಂತ ಬಂದವರು ಝೀರೋ ಆಗಿದ್ದಿದೆ, ಝೀರೋ ಆಗಿದ್ದವರು ಕೂಡ ಹೀರೋ ಆಗಿದ್ದಿದೆ. ಸಿನಿಮಾ ರಂಗದ ಗಂಧ ಗಾಳಿಯೇ ಗೊತ್ತಿಲ್ಲದ ಅದೆಷ್ಟೋ ಮಂದಿ ಸೂಪರ್ ಸ್ಟಾರ್ ಆದ ಉದಾಹರಣೆಗಳು ನಮ್ಮ ಕಣ್ಮುಂದಿದೆ. ಇದಕ್ಕೆ ಹೇಳೋದು ಬಣ್ಣದ ಲೋಕ ಅನ್ನೋದು ಮಾಯಾ ಕನ್ನಡಿ ಇದ್ದಂತೆ ಅಂತ. ಇದನ್ನ ದೂರದಿಂದ ನಿಂತ್ಕೊಂಡ್ ನೋಡೋದಿಕ್ಕಷ್ಟೇ ಚಂದ. ನಾನು ಇದ್ರಲ್ಲೊಬ್ಬ ಆಗ್ತೀನಿ ಅಂತ ಕಾಲಿಟ್ಟ ಅದೆಷ್ಟೋ ಮಂದಿ ಹೇಳ ಹೆಸರಿಲ್ಲದಂತಾಗಿದ್ದಾರೆ. ಸಿನಿಮಾ ಮೇಲಿನ ಹುಚ್ಚಿಗೆ ಅದೆಷ್ಟೋ ಮಂದಿ ಜೀವನವನ್ನೇ ಕಳ್ಕೊಂಡಿದ್ದಾರೆ. ಅಂತವರ ಸಾಲಿಗೆ ಈ ದುರಂತ ನಾಯಕನು ಸೇರ್ಪಡೆಯಾಗಿದ್ದಾರೆ. ಕಾಮಿಡಿ ಕಿಲಾಡಿಗಳು ಅನ್ನೋ ರಿಯಾಲಿಟಿ ಶೋ ಮೂಲಕ ಖ್ಯಾತಿ ಗಳಿಸಿದ್ದ ನಟ ಚಂದ್ರಶೇಖರ್ ಸಿದ್ಧಿ ಸಾವಿನ ಮನೆ ಸೇರಿದ್ದಾರೆ. ಈ ಬದುಕೇ ಸಾಕು ಅಂತ ತಮ್ಮ ಪ್ರಾಣವನ್ನೇ ತ್ಯಜಿಸಿದ್ದಾರೆ. ಸಿದ್ಧಿ ಸಾವನ್ನಪ್ಪಿದ ಎರಡು ದಿನಕ್ಕೆ ಹೊಸ ಸುದ್ದಿ ಕೇಳಿಬರೋದಕ್ಕೆ ಶುರುವಾಗಿದೆ. ಸಿದ್ಧಿಯ ಪತ್ನಿ ವಿರುದ್ಧವೇ ಕೇಸ್ ದಾಖಲಾಗಿದೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಚಂದ್ರಶೇಖರ್ ಸಿದ್ಧಿ ಬಡತನದಲ್ಲೇ ಬೆಳೆದ ಹುಡುಗ, ಪ್ರಪಂಚದ ಗಂಧಗಾಳಿ ಸೋಕದಂತಿದ್ದ ವ್ಯಕ್ತಿ. ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರದ ದಟ್ಟ ಕಾಡಲ್ಲಿ ಬದುಕ್ತಾ ಇರೋ ಸಿದ್ಧಿ ಜನಾಂಗಕ್ಕೆ ಇವತ್ತಿಗೂ ಅಭಿವೃದ್ಧಿಯ ನಂಟಿಲ್ಲ. ಕಾಡೇ ಮನೆ, ಕಾಡೇ ಸರ್ವಸ್ವ ಅಂತ ಬದುಕ್ತಾ ಇದ್ದಾರೆ. ಇಲ್ಲಿಯ ಪ್ರತಿಭೆಯ ಈ ಚಂದ್ರಶೇಖರ್ ಸಿದ್ಧಿ ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರ ತಾಲೂಕಿನ ವಜ್ರಳ್ಳಿಯ ಚಿಮನಳ್ಳಿ ಅನ್ನೋ ಊರಿನ ಚಂದ್ರಶೇಖರ್ ಸಿದ್ಧಿಯ ತಾಯಿ ಅಂಗನವಾಡಿ ಕಾರ್ಯಕರ್ತೆ. ಮಗನಿಗೆ ನಾಟಕ ನಟನೆ ಅಂದ್ರೆ ಇನ್ನಿಲ್ಲದ ಹುಚ್ಚು. ಹೀಗಾಗಿ ಊರಲ್ಲಿ ಯಾವುದೇ ನಾಟಕ ಕಾರ್ಯಕ್ರಮ ಇದ್ರೆ ಸಿದ್ಧಿ ಮುಂದೆ ಇರ್ತಾ ಇದ್ರು. ಈತ ಇದ್ರೇನೆ ತಮ್ಮ ಕಾರ್ಯಕ್ರಮಕ್ಕೆ ಒಂದು ಕಳೆ ಅಂತ ಊರಿನವರೆಲ್ಲ ಅನ್ಕೊಂಡಿದ್ರು. ಅಷ್ಟರ ಮಟ್ಟಿಗೆ ಎಲ್ರನ್ನೂ ನಕ್ಕು ನಗಿಸ್ತಾ ಇದ್ದ ಈ ಬಡ ಕಲಾವಿದನಿಗೆ ವೇದಿಕೆಯಾಗಿದ್ದೆ ಜೀ ಕನ್ನಡದ ಕಾಮಿಡಿ ಕಿಲಾಡಿಗಳು ರಿಯಾಲಿಟಿ ಶೋ. ಈ ಕಾರ್ಯಕ್ರಮಕ್ಕೆ ಕಾಲಿಡ್ತಾ ಇದ್ದಂತೆ ಚಂದ್ರಶೇಖರ್ ಸಿದ್ಧಿ ಮನೆ ಮಾತಾಗಿ ಹೋಗಿದ್ರು. ಇವರ ಕಾಮಿಡಿ ಮ್ಯಾನರಿಸಂಗೆ ಜಡ್ಜಸ್ ಸಹ ಮನ ಸೋತಿದ್ರು. ಕಾಮಿಡಿ ಕಿಲಾಡಿಗಳು ಕಾರ್ಯಕ್ರಮ ಮುಗಿತಾ ಇದ್ದಂತೆ ಸಣ್ಣ ಪುಟ್ಟ ಅವಕಾಶ ಸಹ ಸಿಕ್ಕಿದ್ವು. ಒಂದಷ್ಟು ಸೀರಿಯಲ್ ನಲ್ಲಿ ಕಾಣಿಸ್ಕೊಂಡಿದ್ರು. ಆದ್ರೆ ದಿನಗಳು ಉರುಳ್ತಾ ಇದ್ದಂತೆ ಅವಕಾಶ ಕಮ್ಮಿ ಆಯ್ತು. ಯಾರೂ ಕೂಡ ಕರೆದು ಚಾನ್ಸ್ ಕೊಡ್ಲಿಲ್ಲ. ಹೀಗಾಗಿ ತಮ್ಮೂರಿಗೆ ವಾಪಸ್ ಆಗಿದ್ರು. ಎಷ್ಟು ದಿನ ಅಂತ ಮನೇಲಿ ಇರೋದಿಕ್ಕಾಗುತ್ತೆ? ಕಾಮಿಡಿ ಕಿಲಾಡಿಗೆ ಹೋಗ್ ಬಂದ ನಟ ಅನ್ನೋ ಗುಂಗಲ್ ಇರೋದಕ್ಕೆ ಆಗುತ್ತೆ. ಮನೆಯಲ್ಲಿ ಹೆಂಡತಿ ಮಕ್ಕಳು ಇದ್ದಿದ್ರಿಂದ ಅನಿವಾರ್ಯವಾಗಿ ಕೆಲಸ ಮಾಡ್ಲೇಬೇಕಿತ್ತು.
ಆತ್ಮೀಯರೇ, ಯಾವಾಗ ಬಣ್ಣದ ಲೋಕ ಸಿದ್ಧಿಯಿಂದ ದೂರ ಆಯ್ತೋ ಊರಲ್ಲೇ ಕೂಲಿ ಕೆಲಸ ಮಾಡೋದಕ್ಕೆ ಶುರು ಮಾಡ್ತಾರೆ. ಅಕ್ಕಪಕ್ಕದ ಊರಲ್ಲಿ ಕೂಲಿ ನಾಲಿ ಮಾಡ್ಕೊಂಡಿದ್ದವರು ಇತ್ತೀಚೆಗೆ ಮಾನಸಿಕವಾಗಿ ಜರ್ಜರಿತರಾಗಿದ್ರು. ತುಂಬಾನೇ ಮಾನಸಿಕ ಖಿನ್ನತೆಗೆ ಒಳಗಾಗಿದ್ರು. ಆಗಾಗ ಪತ್ನಿ ಜೊತೆಗೂ ಗಲಾಟೆ ಮಾಡ್ತಾ ಇದ್ರಂತೆ. ನೀನ್ ನನಗೆ ಮೋಸ ಮಾಡ್ತಾ ಇದೀಯ, ಎಲ್ರೂ ಮೋಸ ಮಾಡ್ತಾರೆ, ನನ್ನನ್ನೇ ಟಾರ್ಗೆಟ್ ಮಾಡ್ತಾರೆ, ನಾನ್ ಸಾಯ್ಬೇಕು ಅಂತ ಪದೇ ಪದೇ ಹೇಳ್ತಾ ಇದ್ರು. ಗಂಡನ ಸ್ಥಿತಿ ದಿನೇ ದಿನೇ ಹದಗೆಡ್ತಾ ಇದ್ದಂತೆ ಎರಡ್ ತಿಂಗಳ ಹಿಂದೆ ಕಿಮ್ಸ್ ಆಸ್ಪತ್ರೆಗೆ ದಾಖಲಿಸಿದ್ರು. ಅಲ್ಲಿ ಚಿಕಿತ್ಸೆ ಪಡಿತಾ ಇದ್ದಂತೆ ಹುಷಾರಾಗಿದ್ದ ಸಿದ್ದಿ ಪತ್ನಿ ಮತ್ತು ಮಕ್ಕಳ ಜೊತೆ ಚೆನ್ನಾಗೇ ಇದ್ರು. ಮೂರ್ ದಿನದ ಹಿಂದೆ ಯಲ್ಲಾಪುರದ ಕಟ್ಟಿಗೆ ಗ್ರಾಮದ ಶ್ರೀಪತಿ ಕೋಟೆ ಮನೆ ಅನ್ನೋರ ಕೆಲಸಕ್ಕೆ ಹೋಗಿದ್ದವರು ಸಂಜೆ ಹೊತ್ತಿಗೆ ವಾಪಸ್ ಬಂದಿದ್ರು. ಪತ್ನಿ ಜೊತೆಗೆ ಒಂದ್ ಮಾತಾಡಿರ್ಲಿಲ್ಲ. ಹೊರಗಡೆ ಹೋಗು ಬರ್ತೀನಿ ಅಂತ ಬಿಂದಿಗೆ ಹಿಡ್ಕೊಂಡು ಹೋದವರು ತಮ್ಮ ಮೂರ್ ವರ್ಷದ ಮಗನ ಬಳಿ ನಾನಿನ್ನು ವಾಪಸ್ ಬರಲ್ಲ ಅಂದಿದ್ರಂತೆ. ಇಷ್ಟು ಹೇಳಿ ಮನೆ ಹಿಂದಿನ ಗುಡ್ಡದ ಕಡೆ ಹೋದವರು ಅಲ್ಲೇ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಆತ್ಮಿಗಿದೆ ಚಂದ್ರಶೇಖರ್ ಸಿದ್ಧಿ ಸಾವನ್ನಪ್ತಾ ಇದ್ದಂತೆ ಚಂದ್ರಶೇಖರ್ ತಾಯಿ ಲಕ್ಷ್ಮಿ ತಮ್ಮ ಸೊಸೆ ವಿರುದ್ಧ ದೂರ್ ದಾಖಲಿಸಿದ್ದಾರೆ. ನನ್ನ ಮಗ ಚಂದ್ರಶೇಖರ್ ಹಾಗೂ ಆತನ ಪತ್ನಿಗೆ ಈ ಹಿಂದೆ ಜಗಳ ಆಗ್ತಾ ಇತ್ತು. ಹೀಗಾಗಿ ನನ್ನ ಮಗನ ಸಾವಿನಲ್ಲಿ ನನಗೆ ಸಂಶಯ ಇದೆ ಅಂತ ಸೊಸೆ ವಿರುದ್ಧವೇ ದೂರ್ ನೀಡಿದ್ದಾರೆ. ಒಟ್ನಲ್ಲಿ ಬಣ್ಣದ ಬದುಕಲ್ಲೇ ಇರಬೇಕು, ಎಲ್ರಂತೆ ನಾನು ಒಬ್ಬ ನಟ ಆಗಬೇಕು ಅನ್ಕೊಂಡಿದ್ದವರು ದುರಂತ ಅಂತ್ಯ ಕಂಡಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.